ಸಾಮಾನ್ಯವಾಗಿ ಹಸು ಅಥವಾ ಎಮ್ಮೆ, ಹಾಲು ಕರೆಯುವ ಹಸು ಅಥವಾ ಎಮ್ಮೆಯನ್ನ ಒಬ್ಬ ಮಾಲೀಕ ದುಬ್ಬ ನೇವರಿಸಿ ಕೆಳಗೆ ಕುಂತ್ಕೊಂಡು ಎಲ್ಲಾ ಹಾಲುಗಳನ್ನ ಹಿಂಡ್ಕೊಂಡು ಆ ಎಮ್ಮೆ ಅಥವಾ ಹಸುವಿನ ಕರುಕು ಬಿಡ್ಲಾರ್ದಂಗ ತಗೊಂಡು ಹೋಗ್ತಿದ್ದ. ಆ ಹಸು ಎಮ್ಮೆಗೆ ಏನೂ ಮಾಡೋಕ್ಕಾಗಲ್ಲ. ಇವತ್ತು ಆ ಮಾಲಕ್ ಬಂದು ದುಬ್ಬ ಚಪ್ಪರಿಸಿ ಶಬಾಷಿ ಹೇಳಿ ಹಾಲನ್ನು ಕರ್ಕೊಲಾರ್ದಂಗ ಆ ಪ್ರಾಣಿಗಳ ಕರುವಿಗೆ ಹಾಲು ಇರ್ಲಿ ಅಂತ ಹೇಳಿ ಬಿಟ್ಟು ಹೋದ ಅನುಭವ ಇವತ್ತು ಬಜೆಟ್ ಸೆಷನ್ ಕೊಟ್ಟೈತೆ ಅಂತ ಹೇಳ್ಬೋದು ಬಂಧುಗಳೇ. ನಮಸ್ಕಾರ, ದೃಶ್ಯವೇದಿಗೆ ಮತ್ತೊಮ್ಮೆ ಸ್ವಾಗತ. ನಾವು ಮೊದಲೇ ಹೇಳಿದಂತೆ ಈ ವರ್ಷ ಟ್ಯಾಕ್ಸ್ ಪೇ ಮಾಡೋರಿಗೆ ಹದಿನೈದು ಲಕ್ಷದವರೆಗೂ tax free ಮಾಡ್ತಾರಂತ ಹೇಳಿದ್ವಿ. ತೀರಾ ನಂಬಲು ಅಸಾಧ್ಯವಾದಂಥ ವಿಷಯ ಆಗಿರ್ತದೆ. ಯಾಕಂತಂದ್ರೆ ಎಲ್ಲರೂ ನೋಡ್ತೈತಿ ದೇಶ, ಈ ಮಧ್ಯಮ ವರ್ಗ ವಿಶೇಷವಾಗಿ ಟ್ಯಾಕ್ಸ್ ಕಟ್ಟೋರ್ನ ಯಾವತ್ತೂ ವಿಶ್ವಾಸಕ್ಕೆ ತಗೊಂಡಿದ್ದಿಲ್ಲ, ಯಾವತ್ತೂ ಅವ್ರು ನೋಡ್ತಿದ್ದಿಲ್ಲ. ಸೊ ಇವತ್ತ ಎಲ್ಲರೂ ಊಹೆಗೂ ಮೀರಿ ಎಲ್ಲ ಊಹಾಪೋಹಗಳಿಗೆ ತೆರೆ ಎಳೆದು ಹನ್ನೆರಡು ಲಕ್ಷದವರೆಗೂ tax free ಮಾಡಿದ್ ಬಂಧುಗಳೇ.
No income tax payable up to income of twelve lakh rupees.
ಅಂದರೆ ಸರಿಸುಮಾರು ಒಂದು ಲಕ್ಷ ಐದು ಸಾವಿರ ಯಾರ್ದು ಒಂದು ತಿಂಗಳು ಪೇಮೆಂಟ್ ಐತಲ್ಲ, ಅವ್ರು ಒಂದು ರೂಪಾಯಿ ಟ್ಯಾಕ್ಸ್ ಕಟ್ಲಾರ್ದಂಗೆ ತಮ್ಮ ಇಡೀ ಸಂಬಳವನ್ನು ತಗೋಬೋದು. ಆ ಟ್ಯಾಕ್ಸ್ ಸ್ಲ್ಯಾಬ್ ಯಾವ ರೀತಿ ಇದೆ ಅಂತ ಹೇಳಿದರೆ ಬಂಧುಗಳೇ, ನಾವು ಇದ್ರಿಗೆ ಸಂಬಂಧಪಟ್ಟಂಗೆ ಒಂದು ವಿಡಿಯೋ ಮಾಡಿದ್ವಿ ಬಂಧುಗಳೇ, ಕಾಣುತ್ತೆ ಐಬಾಲಲ್ಲಿ ನಿಖರವಾಗಿ ಸಂಕ್ಷಿಪ್ತವಾಗಿ ಹೇಳಿದ್ವಿ ನಾವು ಯಾಕೆ ಕೊಡಬೇಕು, ಅದರಿಂದ ಏನಾಗ್ತೈತಿ, ಯಾವುದೇ ಇವ್ರಿಗೆ ಇನ್ಸ್ಪೈರ್ ಮಾಡಿತ್ತಂತ ಇದೆ. ದಯವಿಟ್ಟು ಒಂದ್ಸಲ ನೋಡ್ಕೊಂಬನ್ನಿ ಬಂಧುಗಳೇ. ಭಾಳ ಸಂಕ್ಷಿಪ್ತವಾಗಿ ಹೇಳಿದ್ವಿ ಅದರಲ್ಲಿ ಯಾಕೆ ಟ್ಯಾಕ್ಸ್ ಕೊಡಬೇಕು, ಟ್ಯಾಕ್ಸ್ ಕೊಡೋದ್ರಿಂದ ಏನು ಲಾಭ ಐತಿ, ಯಾರಿಗೆ ಚಲೋ ಆಗ್ತೈತಿ, ಏನಾಗ್ತೈತಿ ಅಂತ ಹೇಳ್ಕೊಂಡು ಹೇಳಿದ್ವಿ ನಾವು. ದಯವಿಟ್ಟು ಅದನ್ನ ನೋಡ್ಕೊಂಡು ಬರ್ರಿ. ಈಗ ಟ್ಯಾಕ್ಸ್ ಸ್ಲ್ಯಾಬ್ ಯಾರಿಗೆ ಎಷ್ಟು ಕಟ್ ಆಗ್ತೈತಿ, ಯಾವ ರೀತಿ ಐತಿ ಅಂತೇಳಿ ಒಂದ್ಸಲ ಸಣ್ಣದಾಗಿ ಹೇಳೋದಾದ್ರೆ ಬಂಧುಗಳೇ, ಸೊನ್ನೆಯಿಂದ ನಾಲ್ಕು ಲಕ್ಷದವರೆಗೂ ಜೀರೋ ಟ್ಯಾಕ್ಸ್ ಇದೆ, ನಾಲ್ಕರಿಂದ ಎಂಟು ಲಕ್ಷ ಐದು ಪರ್ಸೆಂಟ್ ಇದೆ, ಎಂಟರಿಂದ ಹನ್ನೆರಡು ಲಕ್ಷ ಹತ್ತು ಪರ್ಸೆಂಟ್ ಇದೆ, ಹನ್ನೆರಡರಿಂದ ಹದಿನಾರು ಲಕ್ಷ ಹದಿನೈದು ಪರ್ಸೆಂಟ್ ಇದೆ ಬಂಧುಗಳೇ. ಈ ಹನ್ನೆರಡು ಲಕ್ಷ ಪ್ಲಸ್ ಎಪ್ಪತ್ತೈದು ಸಾವಿರ S T D standard deduction ಸೇರಿಸ್ಕೊಂಡು ಹನ್ನೆರಡು ಲಕ್ಷ ಎಪ್ಪತ್ತೈದು ಸಾವಿರವರೆಗೂ ಒಂದು ರೂಪಾಯಿ ಟ್ಯಾಕ್ಸ್ ಕಟ್ಲಾರ್ದಂಗೆ ಇವತ್ತೊಂದು ದೊಡ್ಡ ಬೋನಸ್ ಕೊಟ್ಟಿದೆ ಕೇಂದ್ರ ಸರ್ಕಾರ. ಮತ್ತೆ ನೀವು ಕೇಳ್ಬೋದು ಇಲ್ಲಿ ಈಗ ಫ್ರೀ ಅಂತ ಅಂದ್ರೂ ಕೂಡ ನಾಲ್ಕರಿಂದ ಎಂಟು ಐದು ಪರ್ಸೆಂಟ್ ಇದೆ, ಎಂಟರಿಂದ ಹನ್ನೆರಡು ಹತ್ತು ಪರ್ಸೆಂಟ್ ಇದೆ, ಇದೇ ಯಾಕಂತ ಕೇಳಿದ್ರೆ ಬಂಧುಗಳೇ, ಇದು ಹನ್ನೆರಡು ಲಕ್ಷದ ಮೇಲ್ಪಟ್ಟು ಯಾರಿಗೆ ಪೇಮೆಂಟ್ ಇರ್ತೈತಲ್ಲ ಬಂಧುಗಳೇ, ಒಂದು ವರ್ಷಕ್ಕೆ ಯಾರು ತಗೋತಾರಲ್ಲ ಅವ್ರಿಗೆ ಈ ಸ್ಲ್ಯಾಬ್ ಕನ್ಸಿಡರ್ ಆಗುತ್ತೆ. ಅಂದ್ರೆ ಜೀರೋ ಇಂದ ನಾಲ್ಕು ಲಕ್ಷದವರೆಗೆ ಅವ್ರಿಗೆ ಜೀರೋ ಟ್ಯಾಕ್ಸ್ ಇರ್ತೈತಿ, ನಾಲ್ಕರಿಂದ ಎಂಟು ಲಕ್ಷದವರೆಗೂ ಐದು ಪರ್ಸೆಂಟ್ ಇರ್ತೈತಿ, ಎಂಟರಿಂದ ಹನ್ನೆರಡು ಲಕ್ಷದವರೆಗೆ ಹತ್ತು ಪರ್ಸೆಂಟ್ ಇರ್ತೈತಿ. ಈ ರೀತಿ ಅವ್ರಿಗೆ ಸ್ಲ್ಯಾಬ್ ವೈಸ್ ಕೊಟ್ಟಿದ್ದಾರೆ ಬಂಧುಗಳೇ. ಒಂದು ಓವರ್ ಆಲ್ ಆಗಿ ನೋಡೋದಾದ್ರೆ ಎಷ್ಟು ಪ್ರಾಫಿಟ್ ಆಗ್ತೈತಿ ಅಂತ ನೋಡೋದಾದ್ರೆ ನೇರವಾಗಿ ಹನ್ನೆರಡು ಲಕ್ಷದವರೆಗೆ ಅವ್ರಿಗೆ ವಿಚಾರ ಮಾಡಿದ್ರೆ ವರ್ಷ ಒಂದಕ್ಕೆ ಎಂಬತ್ತು ಸಾವಿರ ಲಾಭ ಆಗ್ತಾ ಇದೆ. ಇದ್ರ ಲಾಭವನ್ನ ನಮ್ಮ ದೇಶದ ಸರಿಸುಮಾರು ಅರವತ್ತೈದರಿಂದ ಎಪ್ಪತ್ತು ಲಕ್ಷ ಜನರು ನೇರವಾಗಿ ಪಡಿತಾರಂತ ಹೇಳ್ಬೋದು. ಇಂಥ ಒಂದು ಖುಷಿಗೆ ಕೇಂದ್ರ ಸರ್ಕಾರಕ್ಕೆ ನಾವು ಧನ್ಯವಾದ ಹೇಳಲೇಬೇಕು. ಯಾವ ಯಾಕಂದ್ರೆ ಯಾವತ್ತು ಯಾವಾಗಲೂ ಸುಂಕ ಕಟ್ಟೋರನ್ನ ಕಡೆಗಣಿಸ್ತಾನೆ ಬಂದಿತ್ತು ಸರ್ಕಾರ. ಯಾಕಂದ್ರೆ ಅವ್ರು ಏನೂ ಮಾಡೋಕ್ಕಾಗಂಗಿಲ್ಲ, ಎಲ್ಲ ಅವ್ರ ಕೈಯಾಗ ಸಿಕ್ಕೊಂಡ್ಬಿಟ್ಟಿರ್ತಾರೆ ಅವರು. ಸೊ ಇವತ್ತು ಅವ್ರಿಗೊಂದು ಒಳ್ಳೆ ಬೋನಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನಮಸ್ಕಾರ, ಮತ್ತೆ ಸಿಗೋಣ. ಜೈ ಹಿಂದ್.